ಹೆಂಗಾಗ್ಬೇಕು ಮಾಸ್ತರ್ ತಗದ?
ಹ್ಯಾಂಗಾಗ್ಬೇಕು ತಮ್ಮ?
ಮಸಬಿನಾಳ ವಿದ್ಯಾನ ಒಂದ ಬಡತಿಗೆ
ಹಾ.
ಕುರಿ ಹೋದ ದೈಟ್ಯಾಗ ಹಾಕಿದಂಗ ಆಗಿರ್ಬೇಕು ಕೆಲಸ.
ಹಾ.
ಅದಕ್ಕ ಎದ್ದ ತಕ್ಷಣ ಏನೇನು ಹೇಳಾಕೈತಾಳು?
ಏನೇನ್ ಹೇಳ್ತಾಳ ತಮ್ಮ ಬಾಯಿಗೆ ಬಂದ ಬಕಾಸ?
ಏ, ಆಕೆ ಮನುಷ್ಯನಾಗ ಏನೇನು ಬರ್ತೈತಿ ಅದನ್ನೆಲ್ಲ ಕೇಳಾಕೈತಾಳ.
ಹೌದು, ಕೇಳ್ತಾಳ ಮತ್ ಹೇಳ್ತಾಳ.
ಹಾ.
ಮತ್ ಹೊಳ್.
ಕೇಳ್ತಾಳು ಮತ್ತೆ ಹೇಳ್ತಾಳು.
ಹೌದು.
ಮತ್ ಹೇಳೋದು ಬಿಟ್ಟು ಮತ್ತೆ ಏನ್ರ ಮಾಡಾಕೈತಾಳ ನೋಡು, ಮತ್ತೆ ಕೆಲಸ ಅದು.
ಹಂಗೇನಾಗಿಲ್ಲ ತಮ್ಮ.
ಯಾಕೋ ಹುಡುಗಿ ಬಾಳ ಗಡಬಡ್ಸಾಕೈತಾಳ.
ಹೌದು.
ಅದಕ್ಕೆ ಏನಾಗೈತಿ?
ಏನಾಗಿತ್ತಮ್ಮ?
ಮಸಬಿನಾಳ ವಿದ್ಯೆ ಯಾಕೋ ಈ ಕನ್ನಡ ಲಕ್ಷ್ಮಣ್ ನೋಡಿ ಒಂದಿಟ್ಟು ಅಂಜದಂಗ ಕಾಣಕೈತಾಳ.
ಯಾಕ?
ಎದ್ದ ತಕ್ಷಣ ಏನ್ ಬೇಕು ಅದನ್ನ ಕೇಳಾಕೈತಾಳ.
ಹೌದು, ದೇವ್ರಿಲ್ಲ ಅಂತ ಒಮ್ಮೆ ಹೇಳ್ತಾಳ.
ಆ ದೇವರಿಲ್ಲ ಅಂತ ಒಮ್ಮೆ ಹೇಳ್ತಾಳು.
ಎಲ್ಲಿದ ನಿನ್ನ ದೇವ್ರು ತಾಳ.
ಆ ಒಮ್ಮೆ ಕೇಳ್ತಾಳು.
ಮತ್ ಹೊಳ್ಳಿ ಅವಾಗ ಉಣಿಸಿಲ್ಲ ಅಂತ ಹೇಳ್ತಾಳ.
ಉಣಿಸೆ ಜ್ಞಾನ ತಿನ್ಸೆ ಜ್ಞಾನ ಅಂತ ಮತ್ತೆ ಹೇಳಾಕೈತಾಳ.
ಹೌದು.
ಏ, ಬೇಕಾರ ದೇವ್ರ ಇಲ್ಲ ಅಂತೇಳಿ ವಾದ ಮಾಡ.
ಹೌದು.
ಬೇಕಾರ ನಿನ್ನ ದೇವ್ರ ನಮ್ಮ ಅವ್ವನ ತೆಕ್ ನೀಡಿಸ್ಕೊಳಕ ಬಂದಾನು ಅಂತ ಹಿಂಗಾರ ವಾದ ಮಾಡ.
ಹೌದು.
ಎರಡೂ ಮಾಡಿದಂದ್ರೆ ಹೆಂಗ ಆಕತಿ ವಿದ್ಯಾ?
ಹೆಂಗಾಕೈತಮ್ಮ?
ಮಣ್ಮುಖ ಹಾವಿನ ಗತ್ಲೆ ಆಕತಿ.
ಹೌದು.
ಆ ಮಣ್ಮುಖ ಹಾವು ಏನ್ ಮಾಡ್ತೈತಿ?
ಏನ್ ಮಾಡ್ತೈತಿ?
6 ತಿಂಗಳ ಆ ಕಡಿ ಮೇಯ್ತೈತಿ, 6 ತಿಂಗಳ ಈ ಕಡಿ ಮೇಯ್ತೈತಿ.
ಹೌದು.
ತಿನ್ನು ಬಾಯಿಲನ ಹೇಳ್ತೈತಿ, ಹೇಳು ಬಾಯಿಲನ ತಿನ್ನತೈತಿ.
ಹೌದಾ, ಯಾರು ಮಾಡಬೇಡ.
ಹಂಗ ಮಾಡಬೇಡ ವಿದ್ಯಾಶ್ರೀ.
ಯಾವ್ದಾರ ಒಂದು ಮಾಡ.
ಏ, ಮೊದಲು ನಿನ್ನ ಬುಡ ಕೇಳಿ, ನೀ ಆ ಬುಡ ಹಿಡ್ಕೊಂಡು ಬಾ.
ಹೌದು.
ಬಂದೆ ಅಂದ್ರ ನಿನಗ್ ಗೊತ್ತಾಕೈತಿ.
ಹೌದು.
ನಾ ಕೇಳಿದಂತದ ಬುಡ ಅಲ್ಲೇ ಬಿಟ್ಟ.
ಹೌದು.
ಬ್ಯಾರೆ ಬೇರೆ ಕೇಳಿದಂದ್ರ ಅದು ಅರ್ಥ ಆಗಂಗಿಲ್ಲ.
ಹೌದು.
ನಿನಗ ಅದ ತಿಳಿಯಂಗೂ ಇಲ್ಲ. ಪಕ್ಕ ತಿಳ್ಕೊಂಡು ಬಂದು ಮಾತಾಡು ವಿದ್ಯಾ.
ಹಾ.
ಅದಕ್ಕೆ ಬಾಳ ಬಾಳ ಪ್ರಶ್ನೆ ಹಾಕ್ಯಾಳ ಮಾಸ್ತರ್.
ಹೌದಾ?
ಒಟ್ಟ ಸಣ್ಣ ಹಂಗ ತಗೊಂಡು ಮಸಬಿನಾಳ ವಿದ್ಯಾನ ತಂಪತ್ನ್ಯಾಗ.
ಹಾ ಹಾ ಹಾ.
ಅರೇ ಹಾ ಹೌದು. ಜಾರುವ ಮನೆ ಜಾರನಿಗೆ ಬಿಟ್ಟಿದೆನು, ಯಾರುವ ಮನೆ ಮಾಯಾಕ ಕೊಟ್ಟಿದೆನು. ಏ ನಾರುವ ಮನೆಯದು ನಾಗೇಶ್ ಅವ್ರಿಗೆ ಇರಲೆಂದು ನಾ ಶ್ರಮ ಪಟ್ಟಿದೆನು. ನಾರುವ ಮನೆಯದು ನಾಗೇಶ್ ಅವ್ರಿಗೆ ಇರಲೆಂದು ನಾ ಶ್ರಮ ಪಟ್ಟಿದೆನು. ಕಟ್ಟಿದ ಮನೆ ಹಗಲತ್ತ ಸುಟ್ಟಿದೆನು, ಕಟ್ಟಿದ ಮನೆ ಮೂಲೆ ಕೆಡವಿ ಕಟ್ಟಿದೆನು. ಏ ಕಟ್ಟಿದ ಮನೆ ಕಡೆ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿದೆನು. ಕಟ್ಟಿದ ಮನೆ ಕಡೆ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿದೆನು. ಆ ಮನೆ ಬಾಡಿಗೆ ಲೆಕ್ಕಕ್ಕೆ ಇಟ್ಟಿದೆನು, ಈ ಮನೆ ಬಾಡಿಗೆ ಈಕಿಗೆ ಬಿಟ್ಟಿದೆನು. ಏ ಆ ಮನೆ ಮನೆ ಹರಿಗಾಡುವ ಹೆಂಗಸವರಿಗೆ ಅನ್ವಿನ ಹಿಡದ ಮೆಟ್ಟಿದೆನು.
ಆದಿ ಕಳೆದು ಅಂದ್ಯವಾಡಿಗೆ ಮುಟ್ಟಿದನು, ಅನಾದಿ ಕಳೆದು ದಿಗಂಬರ ಮಡಿಗೆ ಹುಟ್ಟಿದೆನು. ಏ ಬೇದ ರೈತ ಅಂದೆವಾಡಿಗೆ ವಿಷಾಖ ಅನುಭವದಡಿಗೆ ಹಟ್ಟಿದೆನು. ಬೇದ ರೈತ ಅಂದೆವಾಡಿಗೆ ವಿಶಾಖ ಅನುಭವದಡಿಗೆ ಹಟ್ಟಿದೆನು. ಪದ ಏನಂತ ಹಾಡ್ತಾಳ ವಿದ್ಯಾ?
ದೇವರ ದೇವರಂತ ಬಾಯಿ ಮಾಡ್ತೀರಿ, ಎಲ್ಲಿದ ನಿನ್ನ ದೇವ್ರು?
ಆಹಾ.
ಯಾವ ಬಾಡ್ಯಾನ ಮಗ ಹಾಡ್ದಾನ ಅವನಿಗೆ ಹೇಳೋ ಅವ್ರ ತಾಯಿ ತಂದೆ ಹೆಸರ.
ಆಹಾ, ಹೇಳಕತ್ತಾಳ ಎದ್ದ ತಕ್ಷಣ.
ಹೌದು.
ಪ್ರಥಮದಾಗ ನಿನ್ನ ಪರಮಾತ್ಮಗ ತಾಯಿ ಯಾರದಾರ, ತಂದೆ ಯಾರದಾರ, ಅವನ ಕೈ ಕಾಲ ಮಾರಿ ಮೂಗ ಎಕಡಿ ಮಾರಿ ಆಗೈತಿ.
ಹಾ. ಹೌದು. ಹೌದು.
ಅವ ಎಷ್ಟ್ ಮಂದಿ ಕೈಯಾಗ ಸಿಕ್ಕಾನ, ಅವ ಎಷ್ಟ್ ಮಂದಿಗೆ ಭೇಟಿ ಆಗ್ಯಾನ, ಅವ ನೋಡಾಕ ಹೆಂಗದಾನು ಅಂತ ಮಸಬಿನಾಳ ವಿದ್ಯಾಗ ಚಿಂತೆ ಬಿದ್ದೈತಿ.
ಹಾ. ಹೌದು. ಹೌದು.
ಚಿಂತೆ ಬಿದ್ದೈತಿ, ಸಂಶಯನು ಮಾಡ್ಕೊಳಕ್ ಹತ್ಯಾಳ.
ಹಾ ಹಾ.
ಏ ನಿನಗ ಒಂದ ಮಾತ ಹೇಳ್ತನು, ಇವತ್ತ ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದು ಅಂತ ಹೇಳ್ತಾರ.
ಹೌದು.
ಸಂಶಯ ಬತ್ತಂದ್ರ ಸಂಸ್ಥಾನೆಲ್ಲ ಹಾಳು ಮಾಡ್ತೈತಿ ವಿದ್ಯಾ.
ಹೌದು.
ಅದಕ್ಕೆ ಸಂಶಯ ಮಾಡ್ಕೊಳಕ್ ಹೋಗಬೇಡ.
ಹಾ.
ಏನಿದ್ದದ ನಿನಗ ನಿರ್ಗುಣಿ ಮಾಡಿ ಕೊಡ್ತಾನೆ ತಿಳ್ಕೊ ಇವತ್ತಿನ ದಿವಸ.
ಹೌದು.
ಅದಕ್ಕೆ ಏನಂತೇಳಿ ಕೇಳ್ತಾಳ.
ಏನ್ ಕೇಳ್ತಾರು?
ನಾವ್ ಏನಂತೇಳಿ ಹಾಡಿ ಹೋಗಿದ್ದು?
ಏನ್ ಹಾಡಿದ್ರು?